ಪ್ರಿಯ ವೀಕ್ಷಕರೇ ನಮಸ್ಕಾರ. ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸುಸ್ವಾಗತ. ನಾವಿವತ್ತು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀವಿ. ಕುಣಿಗಲ್ನಲ್ಲಿ ಇರುವಂಥ ಒಂದು ವಿಶೇಷವಾದ ಸ್ಥಳ. ನೀವೆಲ್ಲ ಮೂಡಲ್ ಕುಣಿಗಲ್ ಕೆರೆ ಹಾಡನ್ನ ಕೇಳಿರ್ತೀರಿ, ಈ ಭಾಗದವರು ನಮ್ಮ ಕೆರೆಯನ್ನ ನೋಡಿರ್ತೀರಿ. ಆ ಮೂಡಲ್ ಕುಣಿಗಲ್ ಕೆರೆ ನೋಡೋಕೊಂದು ಐಭೋಗ, ಮೂಡಿ ಬರ್ತಾನೆ ಚಂದಿರಾಮ. ಆ ಹಾಡನ್ನ ವಿಶ್ಲೇಷಣೆ ಮಾಡಿದ್ರೆ ಒಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಮಾತಾಡ್ಬೋದು. ಅದು ಇನ್ನೊಂದು ಎಪಿಸೋಡ್ ಮಾಡೋಣ. ಇವತ್ತು ನಾವು ಕೆರೆ ಕೋಡಿ ಭಾಗಕ್ಕೆ ಬಂದಿದ್ದೀವಿ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಪೂರ್ವಜರು ಬಳಸ್ತಾ ಇದ್ದಂತ ಸುಮಾರು ಹಳೆ ಒಂದು ಸೇತುವೆ ಮತ್ತು ಈ ತುಮಕೂರಿಗೆ ಹೋಗ್ಬೇಕಾದ್ರೆ ಸಂಪರ್ಕ ಕೊಂಡಿಯಾಗಿತ್ತು. ಇದು ಬಹಳ ಹಳೆ, ಅಂದ್ರೆ ಒಂದು ಮಹಾರಾಜರ ಕಾಲದ್ದು ಅಂತ ಹೇಳ್ತಾರೆ. ಅಂತ ಒಂದು ಸೇತುವೆ, ಪುರಾತನವಾದ ಸೇತುವೆ ಬಳಿ ನಿಂತಿದ್ದೀವಿ. ಇಲ್ಲಿ ವಿಶೇಷ ಏನು ಅಂತ ಅಂದ್ರೆ ನೋಡ್ರಿ, ಇದು ನಮ್ಮ ಜನರೇಷನ್ ಎಂಬತ್ತ ಐದರಿಂದ ತೊಂಬತ್ತರೊಳಗಡೆ ನಿರ್ಮಾಣವಾದಂತ ಒಂದು ಸೇತುವೆ ಇದು ಇಲ್ಲೇ ಇದೆ. ಮತ್ತೆ ಇನ್ನೂ ಒಂದು ವಿಶೇಷ ಅಂದ್ರೆ, ಈಗ ಒಂದು ಐದು ವರ್ಷದ ಕೆಳಗಡೆ ಪ್ರಾರಂಭವಾಗಿ ನಿರ್ಮಾಣವಾದಂತ ತುಮಕೂರು ಹೈವೇ ಸೇತುವೆ. ನೋಡಿ, ಈ ಮೂರು ಸೇತುವೆನಲ್ಲಿ ಜನ ಓಡಾಡ್ತಾ ಇದ್ರು. ಈಗ ಈ ಸೇತುವೆ ಮೇಲೆ ಯಾರು ಓಡಾಡ್ತಾ ಇಲ್ಲ. ಆದ್ರೆ ಈ ಮಡ್ಕಳ್ಳಿ ಈ ಭಾಗಕ್ಕೆ, ಗುನ್ನಾಗ್ರೆ ಈ ಭಾಗಕ್ಕೆ ಓಡಾಡೋ ಜನ ಎಲ್ಲ ಈ ನಮ್ಮ ಮಧ್ಯಂತರ ಸೇತುವೆಯನ್ನ ಬಳಸ್ತಾರೆ. ಅದು ಮಾಮೂಲಾಗಿ ನೀವು ತುಮಕೂರು ಹೈವೇ ಸ್ಟೇಟ್ ಹೈವೇ ಆಗಿದೆ, ಅದು ಹೋಗುತ್ತೆ. ಇದೊಂದು ಮೂರೂ ಇರುವಂತ ಒಂದು ಸ್ಥಳ, ನಮ್ಮ ಪುರಾತನವಾದ ಸೇತುವೆ, ನಮ್ಮ ಕಾಲದಲ್ಲಾದಂಥದ್ದು, ಈಗಿನ ಜನರೇಷನ್ ಅಲ್ಲಾದಂಥ ಒಂದು ಮೂರು ಐಕ್ಯವಾಗಿರುವಂತ ಒಂದು ಸ್ಥಳ ಇದು. ಇಲ್ಲಿ ನಾವು ಇವತ್ತು ನಿಮ್ಗೆ ಇಲ್ಲಿ ವಿವರಣೆ ಕೊಡ್ಬೇಕಾಗಿ ಬಂದಿರೋಂಥದ್ದು ನೋಡ್ರಿ, ಇದು ಎಷ್ಟು ಮನೋಹರವಾಗಿ ಆಗಿನ ಕಾಲದಲ್ಲಿ ನಾವು ರೆಡಿ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ನೋಡಿ. ಅಲ್ಲಿ ಸ್ವಲ್ಪ ಆ ಕಡೆನೂ ತೋರಿಸಿ, ಅದು ಅಲ್ಲಿಗೆ ಬಂದ್ಮೇಲೆ ಎಕ್ಸ್ಪ್ಲೇನ್ ಮಾಡೋಣ. ಇದು ವಿಶೇಷವಾದ ಗಾರೆ ಗಾರೆ ಮತ್ತು ಕಲ್ಲು ಇದರಿಂದ ನಿರ್ಮಾಣ ಆಗಿರೋಂಥ ಒಂದು ಪುರಾತನವಾದ ಸೇತುವೆ. ಆ ಬಹುಶಃ ಈ ಮಾರ್ಕೋನಹಳ್ಳಿ ಇವರೆಲ್ಲ ಕಟ್ಟಂತ ಟೈಮಲ್ಲೇ ಕಟ್ಟಿರ್ಬೋದು. ನೋಡ್ರಿ, ಎಷ್ಟು ಸದೃಢವಾಗಿ ಇನ್ನು ಕಲ್ಲಿನ ಕಟ್ಟಡ, ಆ ಆರ್ಚು ನೋಡ್ರಿ. ಇವಾಗ ಈ ನಾನು ಇದಕ್ಕೇನ್ ಏನಕ್ಕೆ ಇದು ಆಶ್ಚರ್ಯಕರವಾಗಿ ಕಾಣುತ್ತೆ ಅಂತ ಅಂದ್ರೆ, ಈಗಿನ ಕಾಲದಲ್ಲಿ ನಮ್ಗೆ ಸರ್ವೆ ಕಟ್ಕೊಳ್ಳೋದು ಅದೆಲ್ಲ ಬಹಳ ಅನುಕೂಲಗಳಿದೆ, ಟೆಕ್ನಾಲಜಿ ಬಹಳ ಅನುಕೂಲಗಳವಾಗಿದ್ದಾವೆ. ಈಗಿನ ಕಾಲದಲ್ಲಿ ಈ ಸೇತುವೆ ಕಟ್ಟೋದು ಏನೋ ವಿಶೇಷತೆ ಅನ್ಸಲ್ಲ. ಆದ್ರೆ ಆಗಿನ ಕಾಲದಲ್ಲಿ ಕೆಳಗಡೆ ಇದು ನೀರು, ದೊಡ್ಡ ಬಂಡೆ, ಆ ಬಂಡೆಗಳ ಮಧ್ಯದಲ್ಲಿ ಈ ಆರ್ಚನ್ನ ನಿರ್ಮಾಣ ಮಾಡಿದಾರಲ್ಲ, ಇದು ಹೆಚ್ಚು ಕಡಿಮೆ ನಮ್ಗೆ ಈ ಊರಿಗೆ ನಮ್ಗೆ ಗೋಲ್ ಗುಂಬಜ್ ತರ ಕಾಣುತ್ತೆ ನೋಡಿ. ವಿಶೇಷವಾಗಿದೆ ಅದು. ಅದು ನೀವು ಕಲ್ ಕಟ್ಟಡ ನೋಡ್ಬೋದು, ಆ ಗಾರೆ ನೋಡ್ಬೋದು, ಆ ಆರ್ಚ್ ಮೇಲೆ ಮತ್ತೆರಡು ಆರ್ಚ್ ಮಾಡಿ ಅದನ್ನ ಇದನ್ನ ಇಟ್ಟಿಗೆಗಳನ್ನ ಜೋಡಿಸಿರೋಂಥ ರೀತಿ ಆಗ್ಬೋದು. ಮತ್ತೆ ನಾವೇನು ಪ್ಯಾರಾಪಿಟ್ ಅಂತೀವಿ ಈಗ, ಇದು ರಕ್ಷಣಾ ಗೋಡೆ, ಅದು ಸಹ ವಿಶೇಷವಾಗಿ ಕಟ್ಟಿದ್ದಾರೆ. ಎಷ್ಟು ವಿಶೇಷತೆಯಿಂದ ಕಟ್ಟಿದ್ದಾರೆ ಅನ್ನೋದಕ್ಕೆ ಈಗಿನ ಕಾಲದಲ್ಲಿ ನೋಡಿದವ್ರಿಗೆ ಅದು ಈಸಿ ಅನ್ನಿಸ್ಬೋದು. ಆದ್ರೆ ಆಗಿನ ಪರಿಸ್ಥಿತಿನಲ್ಲಿ ಇಷ್ಟು ಚಂದವಾಗಿ, ಇಷ್ಟು ಗಟ್ಟಿಮುಟ್ಟಾಗಿ ಇದನ್ನ ಕಟ್ಟಿರುವಂಥದ್ದು, ಅದು ಏನೋ ಅಲ್ಲಿ ಇಸ್ವಿಗಳು ಏನೋ ಇದೆ, ನಮ್ಗೆ ಕಲ್ಲುಗಳು ಸರಿಯಾಗಿ ಕಾಣ್ತಾ ಇಲ್ಲ. ಅಲ್ಲೇನೋ ಅಕ್ಷರಗಳಿದೆ ಅಲ್ಲಿ, ತರ ಸ್ವಲ್ಪ ಝೂಮ್ ಮಾಡ್ಬೋದಾ ನೋಡಿ, ಅಲ್ಲಿ ಸರಿಗೆ ಕಾಣಿಸ್ತಾ ಇಲ್ಲ ಅದು. ಈ ಒಂದು ನಾನು ಹಾ ಕಂಬದಲ್ಲಿ ಇಲ್ಲಿ ಇದ್ರ ಬಗ್ಗೆ ವಿಶೇಷವಾದ ಆಸಕ್ತಿ ಮತ್ತೆ ಇದನ್ನ ಏನಕ್ಕೆ ತಗೊಂಡಿದೀವಿ ಅಂತ ಆದ್ರೆ, ಇದು ಪುರಾತನವಾದಂತ ಒಂದು ನಮ್ಗೆ ಐತಿಹ್ಯ ಹೇಳುವಂತ ಒಂದು ಸ್ಮಾರಕವಾಗಿ ಉಳ್ಕೊಳ್ಬೇಕು. ನಾನು ಮಾನ್ಯ ಶಾಸಕರಲ್ಲಿ ಮತ್ತೆ ಹೇಮಾವತಿ ಅಧಿಕಾರಿಗಳಲ್ಲಿ, ಕಾವೇರಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಲ್ಲಿ ಆ ಈ ಮೂಲಕ ವಿಶೇಷವಾಗಿ ಒಂದು ಮನವಿಯನ್ನ ಮಾಡ್ತೀನಿ. ಆ ಕಡೆ ಮತ್ತೆ ಆ ಕಡೆ ಅದನ್ನ ಕ್ಲೋಸ್ ಮಾಡಿ ಸ್ವಲ್ಪ ಕ್ಲೀನ್ ಮಾಡಿ ಒಂದು ಆ ಸುಸ್ಥಿತಿಯಲ್ಲಿ ಇಡೋದಂತದಾದ್ರೆ ಈ ಸೇತುವೆ ನೋಡ್ರಿ, ಇದು ಮಧ್ಯ ನಿರ್ಮಿಸಿರೋದು ಸ್ವಲ್ಪ ಶೇಕ್ ಆಗುತ್ತೆ ಗಾಡಿಗಳು ಹೋದ್ರೆ, ಅದು ಏನೂ ಆಗಲ್ಲ. ಇದಕ್ಕಿಂತ ಗಟ್ಟಿಮುಟ್ಟಿಯಾಗಿ ಅದು ಉಳ್ಕೊಳ್ಳುತ್ತೆ. ಬೇಕಾದ್ರೆ ಈ ಸೇತುವೆ ಬೀಳ್ಬೋದು, ಅದು ಬೀಳೋದಿಲ್ಲ. ಆ ನಿಟ್ಟಲ್ಲಿ ನಮ್ಮ ಜನಪ್ರತಿನಿಧಿಗಳು ಎಲ್ಲರೂ ಯೋಚನೆ ಮಾಡ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ತೀನಿ. ಮತ್ತೆ ಕುಣಿಗಲ್ನಲ್ಲಿ ಪ್ರಚಲಿತವಾಗಿ ಇದು ಕೆರೆ ಕೋಡಿ ಹೊಡೆದಂತ ಸಂದರ್ಭದಲ್ಲಿ ಇಪ್ಪತ್ತ ಒಂದು ಡಿಸೆಂಬರ್ನಲ್ಲಿ ಶುರುವಾಗಿದ್ದು ಇಪ್ಪತ್ತೆರಡು ಡಿಸೆಂಬರ್ವರೆಗೂ ನಿರಂತರವಾಗಿ ಈ ಸಲ ಆ ಕೋಡಿ ಹೊಡಿತು. ಈ ಸಲ ಲೈಟ್ ಸಹ ಬಿಟ್ಟಿದ್ವಿ, ನೀವು ಸುಮಾರು ಜನ ನೋಡಿರ್ತೀರಿ ಅನ್ಕೊಂತೀನಿ. ಇದ್ರ ಬಗ್ಗೆ ಅನೇಕ ಇಂದಿನ ಯುವ ಜನತೆಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಏನಪ್ಪ ಕೆರೆ ಕೋಡಿ ಪ್ರದೇಶ ಮುಗೀತು. ಇದಕ್ಕೆ ವಿಶೇಷವಾದ ಹೆಸರುಗಳಿದೆ. ಆನೆಮಡು ಅಂತ ಹೆಸರಿದೆ, ಹಾಲ್ಮಡು ಅಂತ ಹೆಸರಿದೆ, ಆ ಮತ್ತೆ ಆ ಒಂದು ಜನಪದೀಯ ಕಥೆಗಳು ಸಹ ಇಲ್ಲಿ ಹುಟ್ಕೊಂಡಿದ್ದಾವೆ. ಜನಪದೀಯ ಕಥೆಗಳಿಗೆ ನಮ್ಗೆ ಯಾವುದೇ ಆಧಾರ ಇಲ್ಲದೆ ಇದ್ರು ಸಹ ನಮ್ಮ ಪೂರ್ವಜರಿಂದ ನಾವು ಕೇಳ್ಪಟ್ಟಿದ್ದೀವಿ. ನಾವು ಚಿಕ್ಕ ಹುಡುಗರಿನಲ್ಲಿ ಈ ಈ ರಭಸವನ್ನ ನೋಡಿದ್ದೀವಿ. ಯಾಕಂದ್ರೆ ಈ ಆನೆ ಮಡುವು ಅಂತಾರೆ ಇದನ್ನ, ಆನೆ ಮಡುವು, ವಿಶೇಷವಾಗಿ ಆನೆ ಮಡುವು ಅಂತ ಹೇಳ್ತಾರೆ. ಏನಕ್ಕ ಆನೆ ಮಡುವು ಹೆಸರು ಬಂತು ಅನ್ನೋದಕ್ಕೆ ಒಂದು ಜನಪದೀಯ ಕಥೆ ಇದೆ. ಇದು ಇದ್ರ ಆಳವನ್ನ ನೋಡಿದವರೇ ಇರ್ಲಿಲ್ಲ ಅಂತೆ ಆಗಿನ ಕಾಲಕ್ಕೆ. ಈಗೆಲ್ಲ ಮುಚ್ಕೊಂಡಿದೆ, ಬೇರೆ ಅದು ಬೇರೆ ಪ್ರಶ್ನೆ. ನಾವು ಸುಮಾರು ವರ್ಷ ಇದನ್ನ ಆಳವನ್ನ ಕಂಡುಹಿಡಿಯಕ್ ಆಗಿರ್ಲಿಲ್ಲ. ಯಾಕಂದ್ರೆ ಇದು ನೀರು ಬತ್ತಿ ಹೋದಂತ ಇತಿಹಾಸನೇ ಇರಲಿಲ್ಲ ಇದಕ್ಕೆ. ಯಾವಾಗ್ಲೂ ನೀರಿರೋದು. ಅದಕ್ಕೆ ಅದಕ್ಕೆ ನಮ್ಮ ಹಿರಿಯರ ಕತೆ ಹೇಳ್ತಾ ಇದ್ದಿದ್ದು, ಇದು ತುಂಬಾ ಆಳವಾಗಿದ್ದು ಈ ಆಳವನ್ನ ಯಾರು ಕಂಡುಹಿಡಿದಿಲ್ಲ. ಆನೆಯನ್ನ ಒಂದು ಆಳ ಕಂಡುಹಿಡಿಯೋದಕ್ಕೆ ಆನೆಯನ್ನ ಕರ್ಕೊಂಡ್ಬಂದು ಇದ್ರೊಳಗ್ ಬಿಟ್ಟಾಗ ಆನೆ ಮುಳುಗೋಗ್ಬಿಟ್ಟು ಮತ್ತೆ ಆನೆ ವಾಪಸ್ ಬರ್ಲಿಲ್ಲ. ಎಂತ ಆಳದಲ್ಲಾದ್ರೂ ಆನೆ ವಾಪಸ್ ಬರುತ್ತಂತೆ, ಆದ್ರೆ ಈ ಜಾಗದಲ್ಲಿ ಆ ಆನೆ ವಾಪಸ್ ಬರ್ಲಿಲ್ಲ. ಅದಕ್ಕಾಗಿ ಆನೆ ಮಡುವು ಅಂತ ಹೇಳ್ತಾರೆ ಅನ್ನೋದನ್ನ ನಾವು ಜನಪದೀಯವಾಗಿ ಬಹಳ ಕೇಳಿದ್ದು. ಯಾಕಂದ್ರೆ ಇದಕ್ಕೆ ಪೂರಕವಾಗಿ ಏನಾಯ್ತು ಅಂದ್ರೆ, ಕೆರೆ ಕೋಡಿ ಹೊಡೆದ್ರೆ ನಾವು ನೀವು ನಂಬ್ಲಿಕ್ಕಿಲ್ಲ, ಆ ನಾವು ಬಹುಶಃ ಎಂಬತ್ತ ಎರಡು ಮೂರರಲ್ಲಿ ಇಲ್ಲ ನಾಲ್ಕರಲ್ಲಿ ಇರ್ಬೋದು, ಒಂದ್ಸಲ ಕೋಡಿ ಹೊಡೆದಿತ್ತಿದು. ಎಷ್ಟು ರಭಸವಾಗಿ ಹೊಡೆದಿತ್ತು ಅಂತ ಅಂದ್ರೆ, ಈಗ ಅಲ್ಲಿ ಆರ್ಚ್ ಸ್ಟಾರ್ಟ್ ಆಗಿದೆಯಲ್ಲ, ಆ ಗಿಡ ಇದೆಯಲ್ಲ, ಅಲ್ಲಿವರೆಗೂ ನೀರಿರೋದನ್ನು ಬಂದಿರೋದನ್ನ ನಾವು ನೋಡಿದೀವಿ. ಅಲ್ಲಿವರೆಗೂ ನೀರ್ ಬಂದಿರೋದನ್ನ ನೋಡಿದೀವಿ. ಇಲ್ಲಿ ಒಂದಿಂಚು ಒಂದಡಿ ನೀರ್ ಬಂದ್ರೇನೆ ಇಲ್ಲಿ ರಭಸ ತಡಿಯಕ್ಕಾಗೋದಿಲ್ಲ, ಅಷ್ಟು ರಭಸವಾಗಿ ಇಲ್ಲಿ ನೀರ್ ಬರುತ್ತೆ. ಅಂತದ್ರಲ್ಲಿ ನಮ್ಮ ನಾವು ನೋಡ್ದಂಗೆನೆ ಮೂರುವರೆ ನಾಲ್ಕಡಿ ಎತ್ತರ ಇದು ಕೋಡಿ ಹೊಡೆದಿತ್ತು. ಆಗ ಎಷ್ಟು ಫೋರ್ಸ್ ಆಗಿತ್ತು ಅಂದ್ರೆ, ಈಗ ಈಗ ನೋಡಿರೋದು ನಾವೆಲ್ಲ ಮುಕ್ಕಾಲಡಿ, ಮ್ಯಾಕ್ಸಿಮಮ್ ಅಂದ್ರೆ ಒಂದಡಿ. ಇಲ್ಲಿಗೆ ಬಂದು ಹೊಡೆದಂತ ನೀರು ಆ ಫೋರ್ಸ್ ಆಗಿ ಆ ಕಡೆ ಇದ್ದು ಇದ್ದು ಇವತ್ತು ಇಲ್ಲಿ ಗಿಡ ಗಂಟೆಗಳು ಬೆಳ್ಕೊಂಡಿದೆ, ಅಲ್ಲೂ ಸಹ ನೀರು ಹರಿತಾ ಇದ್ದಂಥದ್ದು. ಈ ವಿಶಾಲವಾದ ಕೋಡಿ ಪ್ರದೇಶ ನಿಮ್ಗೆಲ್ಲೂ ಕಾಣಕ್ಕೆ ಸಿಗೋದಿಲ್ಲ ಇಷ್ಟೊಂದು. ನೋಡಿ, ಶಾಂತವಾಗಿ ಬಂದಂತ ಕೋಡಿ ನೀರು ಇಲ್ಲಿಗೆ ಬರ್ತಿದ್ದಂಗೆನೆ ರೌದ್ರ ರಮಣ ಒಂದು ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಇಲ್ಲಿ ಇದು ಬೀಳೋದನ್ನ ಒಂದು ಜೋಗ ಜಲಪಾತದ ತರ ಬೀಳುತ್ತೆ ಇಲ್ಲಿ ನೀರು. ನಮ್ಮ ಇದ್ರ ಜೊತೆಗೆ ನಾನು ಕೋಡಿ ಹೊಡೆದಿರೋ ದೃಶ್ಯಗಳನ್ನ ಹಾಕ್ಬೇಕು ಅಂತ ಮನವಿ ಮಾಡ್ತೀನಿ.
ಹಿಂಗೆ ಇರು, ಹಿಂಗೆ ಹಿಂಗೆ. ಕುಣಿಗಲ್ನಲ್ಲಿ ಸ್ನೇಹ ಮಿತ್ರ ಮಂಡಳಿ ಮತ್ತೆ ಲಯನ್ಸ್ ಕ್ಲಬ್ ಎಲ್ಲ ಕಾರ್ಯಕರ್ತರುಗಳು ಸ್ವಲ್ಪ ಒಂದು ಕಳೆಗಟ್ಟಿದೆ. ನಮ್ಮ ಕುಣಿಗಲ್ ಕೆರೆ ಯಾವ ದೂರ ಸಾಗರಕ್ಕೂ ಏನ್ ಕಡಿಮೆ ಇಲ್ಲ. ಹಾ ನೋಡಿ ಎಷ್ಟು ಚೆನ್ನಾಗಿದೆ.
ಅಷ್ಟು ಭಯಂಕರವಾಗಿ ಬರ್ತಾ ಇದ್ದಂತ ಒಂದು ಏರಿಯಾ ಇದು, ಕೆರೆ ಕೋಡಿ ಪ್ರದೇಶ. ನೀವು ಅದನ್ನ ರಮಣೀಯತೆಯನ್ನ ನೋಡೇ ಸವಿಬೇಕು. ಇತ್ತೀಚಿನ ಕಾಲದಲ್ಲಿ ಹೇಮಾವತಿ ಇರೋದ್ರಿಂದ ಸಾಫ್ಟ್ ಆಗಿ ಮಾತ್ರ ನೀರು ಬರುತ್ತೆ. ಕೆರೆ ಕೋಡಿಗಳು ಬಂದಾಗ ಜೋರ್ ಬರ್ತಾ ಇತ್ತು ಅವಾಗ. ಆ ಒಂದು ಜನಪದೀಯ ಕತೆ ಆನೆ ಮಡುವು ಆಯ್ತು. ಹಾಲ್ ಮಡು ಅಂತಾರೆ ಇದನ್ನ. ಹಾಲ್ ಮಡು ಅಂತ ಏನಕ್ಕಂತಾರೆ ಅಂದ್ರೆ, ನಮ್ಮ ಇಡೀ ಕೆರೆ ನಾವು ನೋಡಿದಂಥದ್ದು ಕೆಂಪು ನೀರು. ಕೆಂಪು ಅಂದ್ರೆ ಅಂತಿಂತ ಕೆಂಪಲ್ಲ, ನೀವು ಕೆಂಬಣ್ಣಗೆ ನೀರನ್ನ ಕಲಸ್ಬಿಟ್ಟು ನೋಡಿದ್ರೆ ಬರುತ್ತಲ್ಲ, ಅಷ್ಟು ಕೆಂಪು ನೀರು ನಮ್ಮ ಕೆರೆಯಲ್ಲಿ ಇದ್ದಿದ್ದು. ಕೋಡಿ ಹೊಡೆದಂತ ಸಂದರ್ಭದಲ್ಲಿ ಆ ಬಿದ್ದಂತ ನೀರು ಫೋರ್ಸ್ ಆಗಿ ಬಂದು ಇಲ್ಲಿ ಬೀಳೋ ಅಷ್ಟೊತ್ತಿಗೆ ಇಲ್ಲಿ ಹಾಲಿನ ತರ, ಹಾಲು ಬಿಳಿ ಎಷ್ಟು ಇರುತ್ತೋ ಆ ಬಣ್ಣಕ್ಕೆ ಇಲ್ಲಿ ಕೋಡಿ ನೀರು ತಿರುಗ್ತಾ ಇತ್ತು.
ನಮ್ಮ ಕುಣಿಗಲ್ ಕುಣಿಗಲ್ ಒಂದು ಜನಪದ ಗೀತೆ ಇದೆಯಲ್ಲ, ಮೂಡಲ್ ಕುಣಿಗಲ್ ಕೆರೆ ನೋಡೋಕ್ ಹೋದ್ ನಾವು ಇವಾಗ. ಸುಮಾರು ಹನ್ನೆರಡು ವರ್ಷದ ನಂತರ ಕೋಡಿ ಆಗ್ತಿದೆ ಇದು.
ಅಲ್ಲಿಂದ ಇದು ಬೀಳೋ ಅಷ್ಟೊತ್ತಿಗೆ ಸೇಮ್ ಹಾಲಿನ ನೊರೆ ನಮ್ಗೆ ಹರ್ಕೊಂಡು ಬರ್ತಾ ಇದೆಯೋ ನಂಗೆ. ಅಲ್ಲಿ ತನಕ ಕೆಂಪಗೆ ಬಂದಂತ ನೀರು ಇಲ್ಲಿಂದ ಹಾಲಿನ ರೀತಿ ಇರೋದ್ರಿಂದ ಇದಕ್ಕೆ ಹಾಲಿನ ಮಡು, ಹಾಲ್ ಮಡು ಮತ್ತೆ ಆ ಹೆಸರಿಂದ ಕರೀತಾ ಇದ್ರು. ನೀರು ಅಷ್ಟು ಬಿಳುಪಾಗಿ ಈ ಶುದ್ಧವಾಗಿ ಇಲ್ಲಿ ಹರಿತಾ ಇತ್ತು. ಅದರಿಂದ ಇದನ್ನ ಹಾಲ್ಮಡು ಅಂತಾನೂ ಸಹ ಕರೀತಾ ಇದ್ರು. ಇದರಿಂದ ಮುಂದಕ್ಕೆ ಇನ್ನೂ ಅನೇಕ ವಿಶೇಷತೆಗಳಿದೆ. ನಾನು ಮೂಲ ಹೇಳ್ಬೇಕು ಅಂದ್ರೆ ನಿಮ್ಗೆ ಶಿವಗಂಗೆಯಲ್ಲಿ ಹುಟ್ಟಿದಂತ ನದಿಗಳು ಇಲ್ಲಿ ಬಂದು ಮೂರು ನದಿಗಳು ಆ ಸಂಗಮ ಆಗ್ತವೆ. ಕಮಲ, ನಾಗಿನಿ ಮತ್ತೆ ನಳಿನಿ, ಈ ಮೂರು ನದಿಗಳು ಇಲ್ಲಿ ಸಂಗಮ ಆಗಿ ಅಲ್ಲಿಂದ ಹುಟ್ಟುವಂಥದ್ದು, ಕಂಟಿನ್ಯೂ ಆಗುವಂಥದ್ದು ನಾಗಿನಿ ನದಿ. ಈ ನಾಗಿನಿ ನದಿ ಮುಂದೆ ಇಲ್ಲಿ ನಮ್ಮ ಒಂದು ಶಿವನ ದೇವಸ್ಥಾನ ಇದೆ ಗಂಗಾಳನಹಳ್ಳಿ ಅಂತ. ಆಗ ಶಿವನ್ ಪಾದ ಸ್ಪರ್ಶಿಸಿ ಮುಂದೆ ಯಡಿಯೂರು, ಆ ಕಗ್ಗೆರೆ, ಆ ಯಡಿಯೂರು ಕ್ಷೇತ್ರಕ್ಕೆ ನೆಲೆಸಿರ್ತಕ್ಕಂಥ ಸಿದ್ಧಗಂಗ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ನೆಲೆಸಿರ್ತಕ್ಕಂಥ ಕಗ್ಗೆರೆನಲ್ಲಿ ಮುಂದುವರೆದು ಇದು ಮಂಗಳ ಜಲಾಶಯವನ್ನು ಸೇರುತ್ತೆ. ಅದಕ್ಕೆ ಮುಂಚೆ ಮೂರ್ನಾಲ್ಕು ಅಣೆಗಳು ಸಿಗ್ತದೆ. ನಡೆಮಾವನ್ಪುರದ ಅಣೆ ಅಂತ ಇದೆ. ಅಲ್ಲೆಲ್ಲ ಒಂದು ನಮ್ಮ ದೊಡ್ಡಕೆರೆ ಸೌಂದರ್ಯವನ್ನ ಅಲ್ಲಿ ನೋಡುವಂತ ಒಂದು ಸೌಭಾಗ್ಯನೇ ಸರಿ ಅದು. ಈ ಪ್ರಯಾಣ ಈ ರೀತಿ ಮುಂದೆ ಹೋಗ್ತಾನೆ ಇರುತ್ತೆ. ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ, ಇದನ್ನ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಆ ಆ ನಿಟ್ಟಿನಲ್ಲಿ ಎಲ್ಲರೂ ಯೋಚಿಸ್ಲಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ಕೆರೆ ಕೋಡಿ ಪ್ರದೇಶಕ್ಕೆ ಎರಡು ಬಾರಿ ನಾವು ಲೈಟ್ ವ್ಯವಸ್ಥೆಯನ್ನ ಮಾಡಿದ್ದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅನ್ಕೊಂಡು ಆ ಮತ್ತೊಮ್ಮೆ ನಾವೆಲ್ಲರೂ ಕೇಳ್ಕೊಳ್ತೀನಿ, ಇದನ್ನ ಈ ಸ್ಮಾರಕವಾಗಿ ಉಳಿಸುವಂತ ಕೆಲಸಗಳಾಗ್ಲಿ ಅಂತ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.